3 phase ಮೋಟರ್ನಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ, ಡಾಟಾವನ್ನೆಲ್ಲ ಕಲ್ತಿದ್ದೀವಿ ಅಲ್ವಾ? ಡಾಟಾವನ್ನು ಬರೆಯೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ, ಸರಿನಾ? ಇವತ್ತು ನಾವೇನ್ ಕಲಿತಾ ಇದೀವಪ್ಪ ಅಂತಂದ್ರೆ, ಇವತ್ತಿನ ಟಾಪಿಕ್ ಏನಪ್ಪ ಅಂತಂದ್ರೆ 3 ಫೇಸ್ ಮೋಟಾರ್ನ ಡಾಟಾ ಬಗ್ಗೆ ಅನಲೈಸ್ ಮಾಡ್ಕೊಳೋದು. 3 ಫೇಸ್ ಮೋಟಾರಿನ ಡಾಟಾವನ್ನ ಬರೀತಕ್ಕಂಥದ್ದು ಹೇಗೆ, ಡಾಟಾವನ್ನ ಬರೆಯೋದು ಹೇಗೆ ಅನ್ನೋದನ್ನ ನಾವು ಈ ಒಂದು ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಯಾವುದೇ ಒಂದು ನಮ್ಮಲ್ಲಿ ಏನಾದರೂ ಮೋಟರ್ಸ್ ಅಂತ ಬಂದರೆ, ಮೊಟ್ಟ ಮೊದಲನೇದಾಗಿ 3 ಫೇಸ್ ಮೋಟರ್ಸ್ ನಾವಿವತ್ತು ವೈಂಡಿಂಗ್ ಮಾಡ್ತಾ ಇದ್ದೀವಿ. ಆ 3 ಫೇಸ್ ಮೋಟರ್ನ ನಾವು ವೈಂಡಿಂಗ್ ಮಾಡಬೇಕಾದ್ರೆ ಮೊಟ್ಟು ನಾವು ಏನು ಮಾಡಬೇಕು, ಮೊಟ್ಟ ಮೊದಲು ಅದರ ಡಾಟಾವನ್ನು ತಿಳ್ಕೋಬೇಕು. ಅದರಲ್ಲಿ ಸ್ಲಾಟ್ ಎಷ್ಟಿದೆ, ಕಾಯಿಲ್ ಎಷ್ಟಿದೆ, ಪಿಚ್ ಎಷ್ಟಿದೆ, ಆನಂತರ ಅದರ ಟರ್ನ್ಸ್ಗಳು ಎಷ್ಟಿದೆ, ಮತ್ತು ಅದರಲ್ಲಿ ಅದರ ಗೇಜ್ ಎಷ್ಟಿದೆ, ಮತ್ತು ಅದರ ಲೆಂತ್ ಎಷ್ಟಿದೆ, ಮತ್ತು ಅದರ ತೂಕ ಎಷ್ಟಿದೆ ಅನ್ನೋದನ್ನ ಬರೆಯೋದಕ್ಕೆ ನಾವೇನಂತ ಕರಿತಾ ಇದೀವಿ, ಡಾಟಾ. ಆ ಡಾಟಾವನ್ನ ಬರೆಯೋದು ಹೇಗೆ ಅನ್ನೋದನ್ನ ನಾವಿವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮ್ಮಲ್ಲಿ motor ಬಂದ ತಕ್ಷಣದಲ್ಲಿ ನಾವು ತಿಳ್ಕೊಳೋದು ಯಾವ್ದಪ್ಪ ಅಂತಂದ್ರೆ ಒಟ್ಟು ಅದರ ಸ್ಲಾಟ್ಸ್ ಗಳನ್ನ ತಿಳ್ಕೊಳ್ತಾ ಇದೀವಿ. ಸೊ ನಾವಿಲ್ಲಿ motor ಚಿತ್ರ ಬರ್ದಿದ್ದೀನಿ. ಸೊ ಹಾಗೆ ಅದನ್ನ ನೋಡ್ಕೊಂತ ನಾವಿವತ್ತು ಒಂದು 3 ಫೇಸ್ ಮೋಟರ್ನ ವೈಂಡಿಂಗ್ ಮಾಡ್ತಾ ಇದೀವಿ. ಅದು ಯಾವುದು ಅಂತಂದ್ರೆ ಟೆಕ್ಸ್ಮೋ ಟೈಪ್. ಯಾವುದು? ಟೆಕ್ಸ್ಮೋ ಟೈಪ್ ಅಥವಾ ಮೇಕ್ ಅಂತ ನಾವು ಕರಿತೀವಿ. ಅದರ ಸ್ಲಾಟ್ಗಳು ಬಂದು ಇವತ್ತು 36. ಎಷ್ಟಿದಾವೆ? ಇದ್ರೊಳಗಡೆ ಇರುವಂತ ಸ್ಲಾಟ್ಸ್ಗಳು ಎಷ್ಟಪ್ಪ ಅಂತಂದ್ರೆ 36 ಸ್ಲಾಟಿನ ಮೋಟಾರಿನ ಡಾಟಾವನ್ನ ನಾವಿವತ್ತು ತಿಳ್ಕೊಳ್ತಾ ಇರ್ತಕ್ಕಂಥದ್ದು. ಈ ಒಂದು ಟಾಪಿಕ್ನಲ್ಲಿ ನಾವು ಡಾಟಾವನ್ನ ಯಾವ ರೀತಿ ಬರೀಬೇಕು, ಅದಾದ ನಂತರ ವೈರ್ಗಳು ಹೆಂಗ್ ಲೆಂತ್ ಇರ್ತವೆ, ಪಿಚ್ ಅಂದ್ರೆ ಏನು, ಕಾಯಿಲ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಇವಾಗ ನಮ್ಮಲ್ಲಿ ಟೆಕ್ಸ್ಮೋ ಟೈಪ್, ಯಾವ ಟೈಪ್ ಇದು? ಟೆಕ್ಸ್ಮೋ ಟೈಪ್. ನಮ್ಮಲ್ಲಿ ಡಾಟಾ ಯಾವ್ದು ಬರಿತಾ ಇದೀವಪ್ಪ ಅಂತಂದ್ರೆ ಟೆಕ್ಸ್ಮೋ ಟೈಪಿನ ಮೋಟಾರಿನ ಡಾಟಾವನ್ನ ನಾವಿವತ್ತು ಬರೀತಕ್ಕಂಥದ್ದು. ಸರ್ ಅದು ನಾರ್ಮಲ್ ಆಗಿ ಫಾರ್ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂತಂದ್ರೆ, ಸೊ ಅದು 5 HP ಇರ್ಬೋದು, 7 HP ಇರ್ಬೋದು, ಅಥವಾ 7.5 ಅಂತ ಕರಿತೀವಿ, 10 HP ಇರ್ಬೋದು, ಎಷ್ಟಾದರೂ ಇರಲಿ. ಸೊ ಅದರ ಒಂದು ಡಾಟಾವನ್ನು ನಾವಿವತ್ತು ಬರಿತೇವೆ. ನಾವು ಇದು ಒರಿಜಿನಲ್ ಅಂತ ನಾವು ಹೇಳ್ತಾ ಇಲ್ಲ, ಏನ್ ಹೇಳ್ತಾ ಇಲ್ಲ, it is not a original data. ಅದಕ್ಕಿಂತ ಮುಂಚೆ ನಾವು motor ಬಿಚ್ಚಬೇಕಾದ್ರೆ ನಾವು ಯಾವ ರೀತಿ ಮೋಟ್ರನ್ನ ಅದರ ಡಾಟಾವನ್ನ ಬರೀಬೇಕು, ಅದನ್ನ ಇವತ್ತು ನಾವು ಡಾಟಾ ಬರೆಯೋದು ಹೇಗೆ ಅನ್ನೋದನ್ನ ತಿಳ್ಕೊಬೇಕು. ಯಾವುದೇ motor ಬಂದಾಗ ನಾವು ಡಾಟಾ ಬರೀಬೇಕಾಗ್ತದ. ಆ ಡಾಟಾ ಬರೀಬೇಕಾಗಿರುವಂತ ನಾವು ಯಾವೆಲ್ಲ ಮೆಥಡ್ಸ್ಗಳನ್ನ ನಾವಿಲ್ಲಿ ಬರ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಾವಿವತ್ತು ನಾವಿಲ್ಲಿ ಕ್ಲಾಸನ್ನ ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ನಮ್ಮಲ್ಲಿರುವಂತ ಮೋಟಾರಿನ ಸ್ಲಾಟ್ ಎಷ್ಟಿದಪ್ಪ ಅಂತಂದ್ರೆ, ಸ್ಲಾಟ್ ಎಷ್ಟಿದೆ? 36. ಮೊಟ್ಟ ಮೊದಲು ಯಾವುದೇ ಒಂದು motor ಬಂತಪ್ಪ ಅಂದ್ರೆ ನೀವು ಅದನ್ನು ರಿಮೂವ್ ಮಾಡ್ತೀರಿ, ಡಿಸ್ಮ್ಯಾಂಟ್ಲ್ ಮಾಡ್ತೀರಿ, ಅದರ ಚೆಕಿಂಗ್ ಮಾಡ್ತೀವಿ. ನಾವು ಮೊಟ್ಟ ಮೊದಲಿಗೆ ಆಲ್ರೆಡಿ ನಾವು ಕ್ಲಾಸಸ್ನಲ್ಲಿ ಆಲ್ರೆಡಿ ಕಲ್ತಿದ್ದೀವಿ ಮೋಟರ್ನ ಯಾವ ರೀತಿ ಚೆಕ್ ಮಾಡಬೇಕು, ಯಾವ ಮೂರು ಹಂತದಲ್ಲಿ ಚೆಕ್ ಮಾಡಬೇಕು, ಯಾವ ರೀತಿ. ಮೊದಲು ಕಾಯಿಲ್ಗಳನ್ನ ಟರ್ಮಿನಲ್ ಪ್ಲೇಟಲ್ಲಿ ಚೆಕ್ ಮಾಡ್ಕೋಬೇಕು, ಎರಡನೇದಾಗಿ ವೈಂಡಿಂಗ್ ಸುಟ್ಟಿದೋ ಇಲ್ಲೋ ಅಂತ ಗಮನಿಸ್ಕೋಬೇಕು, ಮೂರನೇದಾಗಿ ನಮ್ಮಲ್ಲಿ motor ಗ್ರೌಂಡ್ ಇದೆಯೋ ಇಲ್ಲೋ ಅನ್ನೋದನ್ನ ನಾವು ಚೆಕ್ ಮಾಡಿ. ಈ ಮೂರು ಹಂತದಲ್ಲಿ ನಾವು ಮೋಟರ್ಗಳನ್ನ ಚೆಕ್ ಮಾಡಿದ್ವಿ. ಚೆಕ್ ಮಾಡಿದ ನಂತರ ನಾವು ಅದರ ವೈಂಡಿಂಗಿಗೆ ಹೋಗ್ಬೇಕು, ಇದನ್ನ ನಾವು ವೈಂಡಿಂಗ್ ಮಾಡಬೇಕು ಅಂದಾಗ ನಾವೇನ್ ಮಾಡ್ತಾ ಇದೀವಿ, ಮೊಟ್ಟ ಮೊದಲನೇದಾಗಿ ಇಲ್ಲಿ ನಂಬರ್ ಆಫ್ ಸ್ಲಾಟ್, ಒಟ್ಟು ಕಾಯಿಲಿನ ಸಂಖ್ಯೆ. ನಂಬರ್ ಆಫ್ ಸ್ಲಾಟ್ ಅಂದ್ರೆ ಕನ್ನಡದಲ್ಲಿ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಒಟ್ಟು ಸ್ಲಾಟಿನ ಸಂಖ್ಯೆಯನ್ನು ನಾವು ಎಣಿಸ್ಕೋಬೇಕಾಗ್ತದೆ. ಎರಡನೇದಾಗಿ ಏನ್ ಬರಿತೀವಿ ನಾವು, ಒಟ್ಟು ಕಾಯಿಲಿನ ಸಂಖ್ಯೆ. ಒಟ್ಟು ಕಾಯಿಲಿನ ಸಂಖ್ಯೆ ಅಂದ್ರೆ ಈ ಒಂದು ಮೋಟಾರ್ನಲ್ಲಿ ಕಾಯಿಲ್ಗಳು ಎಷ್ಟಿದಾವೆ ಅಂತ ನಮ್ಗೆ ಎಣಿಸ್ಲಿಕ್ಕೆ ಆಗಲ್ಲ. ಯಾಕಪ್ಪ ಅಂತಂದ್ರೆ ಅದರಲ್ಲಿ ವಾರ್ನಿಷ್ಗಳನ್ನೆಲ್ಲ ಹಾಕಿರ್ತಾರೆ, ವಾರ್ನಿಷ್ ಹಾಕಿರ್ತಾರೆ, ಪೇಂಟ್ ವಾರ್ನಿಷ್, ಎರಡು ತರದ ವಾರ್ನಿಷ್ ಬರುತ್ತೆ ನಮ್ಮಲ್ಲಿ ಮಾರ್ಕೆಟ್ನಾಗ. ಏನ್ ಬರುತ್ತೆ, ಎರಡು ತರದ ವಾರ್ನಿಷ್, ಒಂದು ಪೇಂಟ್ ವಾರ್ನಿಷ್ ಬರುತ್ತೆ, ಇನ್ನೊಂದು ನಾರ್ಮಲ್ ವಾರ್ನಿಷ್ ಬರುತ್ತೆ. ಪೇಂಟ್ ವಾರ್ನಿಷ್ ತೆಗಿಲಿಕ್ಕೆ ತುಂಬಾ ಕಷ್ಟ ಆಗ್ತದೆ, ಏನಾಗ್ತದೆ, ತುಂಬಾ ಕಷ್ಟ ಆಗ್ತದೆ. ಸೊ ಅದಕ್ಕೆ ನಾವು ಅದನ್ನ ವೈಂಡಿಂಗ್ ಅನ್ನ ಕಟ್ ಮಾಡಿ ವೈಂಡಿಂಗ್ ಅನ್ನ ರಿಮೂವ್ ಮಾಡ್ತೀವಿ. ಸೊ ಈಗ ನಮ್ಮ ಮೋಟರ್ನಲ್ಲಿ ಏನಿದೆ, ನಂಬರ್ ಆಫ್ ಸ್ಲಾಟ್ಸ್ಗಳು 36 ಇದಾವೆ, ನಂಬರ್ ಆಫ್ ಕಾಯಿಲ್ಗಳು ಎಷ್ಟಿದಾವೆ ಅಂತ ನಮಗೆ ಗೊತ್ತಿಲ್ಲ. ಸೊ ಅವಾಗ ನಾವು ಗಮನಿಸ್ಬೇಕು, ಸ್ಲಾಟ್ ನಲ್ಲಿ ಕಾಯಿಲು ಒಂದು ಬದಿ ಬಂದು ಒಂದೇ ಬದಿ ಕೂತಿದೆಯೋ ನೋಡ್ರಿ, ನಮ್ಮಲ್ಲಿ ಸ್ಲಾಟ್ಗಳಲ್ಲಿ ಕಾಯಿಲ್ಗಳು ಯಾವ ರೀತಿ ಬಂದು ಕೂತಿದೆ ಅನ್ನೋದನ್ನ ಮೊದಲು ತಿಳ್ಕೋಬೇಕು, ಹೌದಲ್ವಾ? ಸೊ ಕಾಯಿಲ್ಗಳು ಒಂದ್ ಸ್ಲಾಟ್ ನಲ್ಲಿ ಒಂದೇ ಕಾಯಿಲಿನ ಬದಿ ಕೂತ್ಕೊಂಡಿದೆಯೋ ಅಥವಾ ನೋಡಿ ಹಿಂಗ್ ಕೂತಿರ್ತಾವ, ಮೋಟರ್ಗಳಲ್ಲಿ ಹೆಂಗ್ ಕೂತಿರ್ತಾವ, ಈ ತರ ಕೂತಿರ್ತಾವೆ ಕಾಯಿಲ್ಗಳು. ಸೊ ಸಿಂಗಲ್ ಆಗಿ ಕೂತಿದ್ಯೋ ಅಥವಾ ಡಬ್ ಡಬಲ್ ಆಗಿ ಕೂತಿದ್ಯೋ, ನೋಡಿ ಕಾಯಿಲ್ಗಳು ಈ ತರ ಡಬ್ ಡಬಲ್ ರೀತಿಯಲ್ಲಿ ಕೂತಿದ್ಯೋ ಅನ್ನೋದನ್ನ ನಾವೇನ್ ಮಾಡ್ಬೇಕಾಗ್ತದೆ, ಗಮನಿಸ್ಬೇಕಾಗ್ತದೆ. ನೋಡಿ ಇಲ್ಲಿ ಒಂದು ಸ್ಲಾಟ್ ನಲ್ಲಿ ಈ ತರ ಕೂತಿದೆ, ಯಾವ ತರ ಕೂತಿದೆ? ಸಿಂಗಲ್ ಆಗಿ ಕೂತಿಲ್ಲ, ಈ ತರ ಡಬಲ್ ಆಗಿ ಕೂತಿದೆ. ಸೊ ಡಬಲ್ ಆಗಿ ಕೂತಿದೆ ಅಂತಂದ್ರೆ ಇಲ್ಲಿ ಸಮವಾಗಿರುತ್ತೆ, ಕಾಯಿಲಿನ ಸಂಖ್ಯೆನೂ ಕೂಡ ಸಮನಾಗಿರುತ್ತೆ. ನಾವಿಲ್ಲಿ ತಿಳ್ಕೊಬೇಕಾಗಿರೋ ಒಂದು ವಿಷಯ ಏನು? ಸ್ಲಾಟಿನ ಸಂಖ್ಯೆ, ಕಾಯಿಲಿನ ಸಂಖ್ಯೆ. ನಾವೊಂದು ತಿಳ್ಕೊಬೇಕಾಗಿರೋದೇನು? ಸ್ಲಾಟಿನ ಸಂಖ್ಯೆ, ಸ್ಲಾಟಿನ ಸಂಖ್ಯೆ, ಸ್ಲಾಟಿನ ಸಂಖ್ಯೆ ಹಾಗೂ ಕಾಯಿಲಿನ ಸಂಖ್ಯೆ, ಕಾಯಿಲಿನ ಸಂಖ್ಯೆ ಸಮನಾಗಿದ್ದರೆ, ಅಂದ್ರೆ ಈಕ್ವಲ್ ಇತ್ತಪ್ಪ ಅಂತಂದ್ರೆ ಸ್ಲಾಟಿನ ಸಂಖ್ಯೆನೂ 36, ಕಾಯಿಲಿನ ಸಂಖ್ಯೆನೂ 36 ಇದ್ರೆ ಇದನ್ನ ನಾವು ಡಬಲ್ ಲೇಯರ್ ಎಂದು ಕರಿತೀವಿ. ಏನಂತ ಕರಿತೀವಿ? ಡಬಲ್ ಲೇಯರ್ ಅಂತ ಕರಿತೀವಿ. ಡಬಲ್ ಲೇಯರ್ ಅಂದ್ರೆ ನೋಡಿ, ಒಂದ್ ಸ್ಲಾಟ್ನಾಗ ಎರಡೂ ಕಾಯಿಲಿನ ಬದಿಗಳು ಬಂದು ಕೂತಿದೆ. ಸೊ ಅದಕ್ಕೆ ನಾವು ಏನಂತ ಕರಿತೀವಿ? ಇದರಲ್ಲಿ ಒಂದು ವಿಷಯ ತಿಳ್ಕೊಬೇಕಾಗಿರೋದೇನು? ಸ್ಲಾಟಿನ ಸಂಖ್ಯೆ ಮತ್ತೆ ಕಾಯಿಲಿನ ಸಂಖ್ಯೆ ಎರಡೂ ಸಮನಾಗಿದ್ರೆ ಅದನ್ನ ನಾವೇನಂತ ಕರಿತೀವಿ? ಡಬಲ್ ಲೇಯರ್ ಅಂತ ಕರಿತೀವಿ. ಸರ್, ಹಾಗೆ ಕೆಲವೊಂದು ಮೋಟರ್ಗಳಲ್ಲಿ ಏನ್ ಬರ್ತದ್ರಿ? ಹಾಗೆ ಕೆಲವೊಂದು ಮೋಟರ್ಗಳಲ್ಲಿ ಸ್ಲಾಟಿನ ಸಂಖ್ಯೆ 36 ಇದ್ದು ಕಾಯಿಲಿನ ಸಂಖ್ಯೆ 18 ಇರುತ್ತದೆ. ಏನಿರ್ತದ್ರಿ? ಗೊತ್ತಾಗ್ತಿದೆ ಅಲ್ವಾ ಹೇಳ್ತಾ ಇರೋದು? ಕೆಲವೊಂದು ಮೋಟರ್ಗಳನ್ನು ನೀವು ರಿಮೂವ್ ಮಾಡುವಾಗ, ಸ್ಲಾಟಿನ ಸಂಖ್ಯೆ 36, ಕಾಯಿಲಿನ ಸಂಖ್ಯೆ 18 ಇದ್ದಾಗ, ಏನ್ ಹೇಳಿ? ಸ್ಲಾಟಿನ ಸಂಖ್ಯೆ 36, ಕಾಯಿಲಿನ ಸಂಖ್ಯೆ 18 ಇದ್ದಾಗ ಅವುಗಳನ್ನ ನಾವು ಸಿಂಗಲ್ ಲೇಯರ್ ಅಂತ ಕರಿತೀವಿ. ಇದು ನೆನಪಿರ್ಬೇಕು. ಯಾಕೆ ಇದು ನಾವು ಒತ್ತಿ ಹೇಳ್ತೀವಿ ಅಂತಂದ್ರೆ, ನೀವು ಎಲ್ಲಾ ಮೋಟರ್ಗಳನ್ನ ವೈಂಡಿಂಗ್ ಮಾಡ್ಬೇಕಾದ್ರೆ ಈ ಸಣ್ಣ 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 ವಿಷಯಗಳನ್ನ ತಿಳ್ಕೊಂತಾ ಹೋಗ್ಬೇಕು. ವೈಂಡಿಂಗ್ ಮಾಡೋದು ದೊಡ್ಡದಲ್ಲ, ವೈಂಡಿಂಗ್ ನಲ್ಲಿ ಇರುವಂತ ವಿಷಯಗಳನ್ನ ತಿಳ್ಕೊಳೋದು ಬಹಳ ದೊಡ್ಡದು. ಓಕೆನಾ? ಸ್ಲಾಟಿನ ಸಂಖ್ಯೆ 36, ಕಾಯಿಲಿನ ಸಂಖ್ಯೆ 18 ಅನ್ನೋದು ಹೆಂಗ್ ಗೊತ್ತಾಗುತ್ತೆ ಸರ್ ನಮ್ಗೆ? ಯಾಕಂದ್ರೆ ಆಲ್ರೆಡಿ ವಾರ್ನಿಷ್ಗಳನ್ನ ಹಾಕ್ಬಿಟ್ಟಿರ್ತಾರೆ. ಸೊ ಅವಾಗ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಸರ್ ಅಂತಂದ್ರೆ, ನೀವು ಗಮನಿಸಬೇಕು, ಸ್ಲಾಟ್ ನ ಒಂದೇ ಬದಿಯಲ್ಲಿ ಒಂದು ಕಾಯಿಲ್ ಕೂತಿದೆ, ಇನ್ನೊಂದು ಬದಿಯಲ್ಲೂ ಕೂಡ ಒಂದೊಂದೇ ಇದಾವೆ, ಸಿಂಗಲ್ ಆಗಿದಾವೆ ಕಾಯಿಲ್ಗಳು. ಹೇಗಿದಾವೆ? ಸಿಂಗಲ್ ಆಗಿದಾವೆ ಅಂತ ನೀವು ನೋಡಿದ್ದೇ ಆದ್ರೆ, ಬೇರೆ ಬದಿಯ ಕಾಯಿಲ್ಗಳು ಬಂದು ಕೂತಿಲ್ಲ, ಒಂದ್ ಕಾಯಿಲಿನ ಬದಿ ಒಂದೇ ಕಡೆ ಬಂದು ಕೂತಿದೆ ಅಂದಾಗ ನಾವು ಆ ಮೋಟರ್ಗಳಲ್ಲಿ ಓ ಇದು motor ಸಿಂಗಲ್ ಲೇಯರ್ ಅಂತ ನಾವು ತಿಳ್ಕೊಳ್ತೀವಿ. ಅರ್ಥ ಆಗ್ತದಲ್ವಾ? ಸೊ ಇಲ್ಲಿ ಎರಡು ವಿಷಯಗಳನ್ನ ತಿಳ್ಕೊಂಡ್ವಿ, ಒಂದು ಡಬಲ್ ಲೇಯರ್, ಒಂದು ಸಿಂಗಲ್ ಲೇಯರ್. ಮೋಟರ್ಗಳಲ್ಲಿ ಡಬಲ್ ಲೇಯರ್ ಮೋಟರ್ಗಳು ಕೂಡ ಬರ್ತವೆ, ಸಿಂಗಲ್ ಲೇಯರ್ motor ಕೂಡ ಬರ್ತವೆ. ಮುಂದಿನ ರೀತಿ ನೋಡೋದಾದ್ರೆ ಮುಂದೆ ಏನ್ ಬರ್ಕೋಬೇಕು ಸರ್? ಸ್ಲಾಟ್ನ ಸಂಖ್ಯೆ ಬರ್ಕೊಂಡ್ವಿ, ಕಾಯಿಲ್ನ ಸಂಖ್ಯೆ ಬರ್ಕೊಂಡ್ವಿ. ಈಗ ನಾವೇನ್ ನೋಡ್ಕೋಬೇಕಪ್ಪ ಅಂತ ಅಂದ್ರೆ, ಪಿಚ್ಚು. ಇಲ್ಲಿ ಇನ್ನೊಂದು ಪದ ಬರುತ್ತೆ, ನಂಬರ್ ಆಫ್ ಪಿಚ್. ಏನ್ ಬರುತ್ತೆ? ನಂಬರ್ ಆಫ್ ಪಿಚ್ ಅಂತ ಬರುತ್ತೆ. ಏನ್ ಬರುತ್ತೆ? ನಂಬರ್ ಆಫ್ ಪಿಚ್ ಅಂತ ಬರುತ್ತೆ. ಸರ್ ಏನ್ ಸರ್ ಪಿಚ್ ಅಂತ ಅಂದ್ರೆ, ಈ ಒಂದು ಕಾಯಿಲ್ ನಾವು ಇಲ್ಲಿ ಮಾಡ್ಕೊಂಡಿದೀವಿ, ಯಾವ ಆಧಾರದಲ್ಲಿ ಮಾಡಿದೀವಿ, ಇದಕ್ಕೊಂದು ಅಳತೆ ಅನ್ನೋದು ಇರ್ತದೆ. ಇದಕ್ಕೆ ಅಳತೆ ಒಂದು ಮಾಪಕ ಅಥವಾ ಒಂದು ಶೇಪ್ ಅನ್ನೋದೊಂದು ನಾವು ಮಾಡ್ಬೇಕಾಗ್ತದೆ. ಯಾವುದೇ ಒಂದು ಕಾಯಿಲನ್ನು ನಾವು ಸುತ್ತಬೇಕಾದ್ರೆ ಮೋಟ್ರಿಗೆ ನಾವೊಂದು ಶೇಪ್ ಅನ್ನ ಕೊಡ್ಬೇಕಾಗ್ತದೆ. ನಾವೇನ್ ಮಾಡ್ಬೇಕ್ರಿ? ಶೇಪ್. ಆ ಒಂದು ಶೇಪ್ಗೆ ನಾವೇನಂತ ಕರಿತೀವಿ? ಇದನ್ನ ಡಿಸ್ಟೆನ್ಸ್, ಅಂತರ ಅಂತ ಕರಿತೀವಿ. ಇದ್ರ ಮಧ್ಯದಲ್ಲಿರುವಂತ ಡಿಸ್ಟೆನ್ಸ್, ಒಂದು ಕಾಯಿಲಿನ ಬದಿಯಿಂದ ಇನ್ನೊಂದು ಕಾಯಿಲಿನ ಬದಿಗೆ ಇರುವಂತ ಡಿಸ್ಟೆನ್ಸ್ ಅನ್ನ ನಾವು ಪಿಚ್ ಅಂತ ಕರಿತೀವಿ. ಏನಂತ ಕರಿತೀವಿ? ಪಿಚ್. ಹಾಗೆ ನಾವು ಕ್ರಿಕೆಟ್ ಮೈದಾನದಲ್ಲಿ ನಾವು ಒಂದು ಆಟ ಆಡ್ಲಿಕ್ಕೆ ಒಂದು ಗ್ರೌಂಡ್ ಅಂತ, ಆಟ ಆಡ್ಲಿಕ್ಕೆ ಒಂದು ಪಿಚ್ ಅಂತ ಮಾಡ್ಕೊಂತೀವಿ. ಅದು ಆಟ ಆಡುವ ಸ್ಥಾನ. ಮೊದಲ ಗ್ರೌಂಡ್ನಾಗೆಲ್ಲ ಆಡಲ್ಲ ನಾವು, ಒಂದು ಪಿಚ್ ಅಂತ ಮಾಡ್ಕೊಂತೀವಿ. ಹಾಗೇನೆ ಮೋಟರ್ನಲ್ಲೂ ಒಂದು ಕಾಯಿಲ್ ಅನ್ನ ಇಷ್ಟು ಡಿಸ್ಟೆನ್ಸ್ ನಲ್ಲೇ ಮಾಡ್ಕೋಬೇಕು ಅನ್ನೋದಿರುತ್ತೆ. ಸೊ ಅದಕ್ಕೆ ನಾವು ಪಿಚ್ ಅಂತ. ಪಿಚ್ ಅಂದ್ರೆ ಏನಪ್ಪಾ ಅಂತ, ಪಿಚ್ ಎಂದರೆ ಕಾಯಿಲು ನಡುವಿನ ಎರಡಿನ ಅಂತರವನ್ನ, ಕಾಯಿಲಿನ ನಡುವಿನ ಅಂತರವನ್ನ ನಾವು ಪಿಚ್ ಎಂದು ಕರಿತೀವಿ. ಎಂತ ಕರಿತೀವಿ? ಪಿಚ್ ಅಂತ ಕರಿತೀವಿ. ನೋಡಿ, ಒಂದೇ ಕಾಯಿಲ್ ಇದ್ರೆ, ಒಂದೇ ತರ ಕಾಯಿಲ್ ಇದ್ರೆ ನೋಡಿ, ಇದ್ರಲ್ಲೂ ಎರಡು ಅಂಶಗಳು ಬರ್ತಾವ ನಮಗೆ. ಮೋಟರ್ನಾಗ ಏನ್ ಬರ್ತವೆ? ಇದ್ರಾಗೂ ಎರಡು ಅಂಶಗಳು ಕಲಿಯಕ್ ಬರುತ್ತೆ. ಒಂದೇ ತರದ ಕಾಯಿಲ್ಗಳು ಸೈಜ್ ಇದ್ರೆ ನೋಡಿ, ಇದು ಒಂದು ಕಾಯಿಲ್ ಸೈಜ್ ಇದೆ ನೋಡಿ, ಸೇಮ್ ಸೈಜ್ ಕಾಯಿಲ್ಗಳಿದ್ರೆ ಎರಡು ಸಮ ಇದೆ, ಇದ್ರದ್ದು ಒಂದೇ ಡಿಸ್ಟೆನ್ಸ್ ಇರುತ್ತೆ, ಇದ್ರದ್ದು ಒಂದೇ ಡಿಸ್ಟೆನ್ಸ್ ಇರುತ್ತೆ. ಇದನ್ನ ನಾವು ಏನಂತ ಕರಿತೀವಿ? ಚೈನ್ ಪಿಚ್ ಅಂತ ಕರಿತೀವಿ. ಏನ್ ಕರಿತೀವಿ? Chain pitch. ನೋಡಿ, ಹೆಸರಿನಲ್ಲೇ ಇದೆ ಚೈನ್ ಅಂತ ಅಂದ್ರೆ ಸರಪಳಿ ಹೇಗಿರುತ್ತೆ, ಒಂದೇ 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 ಸೈಜ್ ಇರುತ್ತೆ. ಹಾಗೇನೆ ಮತ್ತೆ ಯಾವ ತರ ಇರುತ್ತೆ ಸರ್? ಪಿಚ್ ನಲ್ಲಿ ಎರಡು ಅಂಶ ಇದೆ ಅಂತ ಹೇಳಿದೆ. ಪಿಚ್ ನಲ್ಲಿ ಕಲಿಬೇಕಾಗಿರೋ ಎರಡು ಅಂಶ. ಮೋಟರ್ನ ರಿಮೂವ್ ಮಾಡ್ಬೇಕಾದ್ರೆ ಕಾಯಿಲ್ಗಳ ಸೈಜು ಒಂದೇ ತರ ಇದಾವ, ಬೇರೆ ಬೇರೆ ತರ ಇದಾವ ಅನ್ನೋದನ್ನ ಗಮನಿಸ್ಕೋಬೇಕಾಗ್ತದೆ. ಮತ್ತೆ ನಾವು ಅರ್ಥ ಆಗ್ತಲ್ಲ, ಕಾಯಿಲ್ನಲ್ಲಿ ಒಂದೇ ತರ ಇದೆಯೋ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಇದೆಯೋ. ಸೊ ಇದು ಒಂದು ಯಾವ್ದು ಪಿಚ್ ನಲ್ಲಿ ಚೈನ್ ಪಿಚ್, ಇನ್ನೊಂದು ಯಾವ್ದು, ಎರಡನೇದು ಕಾನ್ಸೆಂಟ್ರಿಕ್ ಪಿಚ್. ಯಾವ್ದು? ಕಾನ್ಸೆಂಟ್ರಿಕ್ ಪಿಚ್ ಅಂತ ಕರಿತೀವಿ. ನೋಡಿ, ಒಂದು ಮೋಟರ್ನ ರಿಮೂವ್ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಅಂಶಗಳು ಗೊತ್ತಿರ್ಬೇಕು. ಓಕೆ, ಸೊ ನಾವು ಮೋಟರ್ನ ಬಿಚ್ತಾ ಇದೀವಿ, ಕಾಯಿಲು ಒಂದೇ ಸೈಜ್ ನಲ್ಲಿ ಇದಾವ, ನಾವು ರಿಮೂವ್ ಮಾಡ್ತಾ ಇರ್ಬೇಕು, ಕಾಯಿಲ್ನ ಎಳಿತೀವಿ ಕಟ್ ಮಾಡಿ, ಚೈನ್ ಪಿಚ್ ಅಂತ ಕರಿತೀವಿ. ಅವಾಗ ಚೈನ್ ಬಾಬಿನ್ ಅನ್ನ ಯೂಸ್ ಮಾಡ್ಬೇಕು ನಾವು. ಏನ್ ಯೂಸ್ ಮಾಡ್ಬೇಕು? ಚೈನ್ ಬಾಬಿನ್. ಒಂದೇ ತರ ಸುತ್ಕೋಬೇಕಲ್ಲಪ್ಪ, ಒಂದೇ ಸೈಜ್ ಅಲ್ಲಿ ಸುತ್ಕೋಬೇಕು. ಸೊ ಅವಾಗ ಚೈನ್ ಬಾಬಿನ್ ಯೂಸ್ ಆಗುತ್ತೆ. ಅದೇ ನಾವು ಕಾನ್ಸೆಂಟ್ರಿಕ್ ಅಂದ್ರೆ ಹೆಂಗೆ ಸರ್? ಮೊದಲು ಸಣ್ಣ ಕಾಯಿಲ್ ಇರುತ್ತೆ, ಮೊದಲು ಸಣ್ಣ ಕಾಯಿಲ್ ಇರುತ್ತೆ, ಅದಾದ್ಮೇಲೆ ಅದ್ರ ಮೇಲೆ ದೊಡ್ಡ ಕಾಯಿಲ್ ಬರುತ್ತೆ, ಮತ್ತೆ ಅದಾದ್ಮೇಲೆ ದೊಡ್ಡ ಕಾಯಿಲ್ ಬರುತ್ತೆ. ಸೊ ಇಂಥ ಒಂದು ಕಾಯಿಲ್ಗಳು ನಿಮಗೆ ಕಂಡ್ರೆ ಮೋಟರ್ನಲ್ಲಿ ಈ ತರ ಕಾಣಲ್ಲ. ಯಾವ ತರ ಕಾಣುತ್ತೆ ನೋಡಿ, ಈ ತರ ಕಾಣುತ್ತೆ.
ಮೋಟರ್ನಲ್ಲಿ ಯಾವ ರೀತಿ ಕಾಣುತ್ತೆ? ಈ ತರ ಕಾಣುತ್ತೆ. ಇದು ಒಂದು ಸೆಟ್ ರೀತಿಯಲ್ಲಿರುತ್ತೆ. ಮೋಟರ್ನಲ್ಲಿ ಒಂದು ರೀತಿಯಾದ ಸೆಟ್ಗಳಿರುತ್ತೆ. ಸೊ ಅಂತ ಒಂದು ಕಾಯಿಲಿನ ಸೈಜ್ಗಳು ನಿಮಗೆ ಕಂಡಾಗ, ಅಂದ್ರೆ ನಾವು ಮೋಟರ್ನಾಗೆ ಸಿಂಗಲ್ ಲೇಯರ್ ಡಬಲ್ ಲೇಯರ್ ಅಂತ ಗುರುತಿಸಿ, ಎರಡನೆಯದಾಗಿ ಕಾಯಿಲ್ಗಳನ್ನ ಪಿಚ್ಗಳಲ್ಲಿ ಗುರುತಿಸುವಾಗ ಒಂದೇ ಸೈಜ್ನಾಗ ಇದಾವ ಬೇರೆ ಬೇರೆ ಸೈಜಲ್ಲಿ ಇದಾವ ಅಂತ ನೋಡಿದಾಗ ನಮಗೆ ಕಾನ್ಸೆಂಟ್ರಿಕ್ ಪಿಚ್ ಅನ್ನೋದು ಬರುತ್ತೆ. ಸೊ ಇವಾಗ ಹೆಂಗ್ ಬರಿತೀವಿ? ಇದು ಒಂದನೇ ಪಿಚ್ ಇಂದ ಎಂಟನೇ ಪಿಚ್ ಕೂತಿದೆ. ಫಾರ್ ಎಕ್ಸಾಂಪಲ್ ನಾವಿಲ್ಲಿ ಕೊಟ್ಟಿರೋದೇನಪ್ಪ, ಫಾರ್ ಎಕ್ಸಾಂಪಲ್ ಸರ್ ಇದು ಒಂದನೇ ಪಿಚ್ಚಿನ ಅಥವಾ ಒಂದನೇ ಸ್ಲಾಟಿನಿಂದ ಎಂಟನೇ ಸ್ಲಾಟಿಗೆ ಕೂತ್ಕೊಂಡಿದೆ, ಎಣಿಸ್ಬೇಕಾಗ್ತದೆ. ಅಂದ್ರೆ ಕಾಯಿಲ್ ಹೆಂಗ್ ಕೂತ್ಕೊಂಡಿದೆ ನೋಡಿ, ಹಿಂಗ್ ಕೂತ್ಕೊಂಡಿರುತ್ತೆ ಎಲ್ಲೋ. ಸೊ ಇದು 1, ಸೊ 2, 3, 4, 5, 6, ಹೌದಲ್ವಾ, 7, 8. ಇದು ಒಂದನೇ ಪಿಚ್ ನೋಡಿ, ಇದು 1, 2, 3, 4, 5, 6, 7, ಇದು ಎಂಟನೇ ಪಿಚ್. ಇದೆಂತದ್ದು? ಇದು ಎಂಟನೇ ಪಿಚ್ಚು. ನೋಡಿ ಕಾಯಿಲು ನೋಡಿ ಇಲ್ಲಿಂದ ಎಲ್ಲಿಗೆ ಹೋಗಿದೆ? ಸೊ ಇಲ್ಲಿಗೆ ಹೋಗಿದೆ. ಸೊ ಅದನ್ನು ನಾವೇನಂತ ಕರಿತೀವಿ? 1ರಿಂದ 8ನೇ ಪಿಚ್ಚು ಅಂತ ಕರಿತೀವಿ. ಏನಂತ ಕರಿತೀವಿ ರೀ? 1ರಿಂದ ಕಾಯಿಲ್ನ ಗಮನಿಸ್ಬೇಕು ನಾವು. ಮೋಟರ್ನಲ್ಲಿ ತೆಗಿಬೇಕಾದಾಗ ಎಲ್ಲಿ ಕೂತಿದೆ, ಅಥವಾ ಮೋಟರ್ನ ಬಿಚ್ಚಬೇಕಾದ್ರೆ ನೋಡ್ಕೋಬೇಕು ಪಿಚ್ಚು. ಇದನ್ನು ಬರೆದ್ರಿ, ಇದನ್ನು ಬರೆದ್ರಿ, ಇದನ್ನು ಬರಿಬೇಕಾದ್ರೆ ಬಹಳ ಕೇರ್ಫುಲ್ ಆಗಿ ಬರಿಬೇಕು ಆ ಕಾಯಿಲ್ ಎಲ್ಲಿ ಕೂತ್ಕೊಂಡಿದೆ. ಯಾಕಂದ್ರೆ ನೀವು ರೀವೈಂಡಿಂಗ್ ಮಾಡೋದ್ರಿಂದ ಅಲ್ಲೇ ವೈಂಡಿಂಗ್ ಮಾಡ್ಬೇಕು. ನೀವು ಎಲ್ಲಿ ಬೇಕಾದ್ರೂ ಚೂಸ್ ಮಾಡಿ, 36 ಸ್ಲಾಟಿನ ಒಳಗಡೆ ಎಲ್ಲಿ ಬೇಕಾದ್ರೂ ಚೂಸ್ ಮಾಡ್ಕೊಂಡು ಹಾಕೊಳ್ಳಿ, ಆದರೆ ಈ ಒಂದು ಅಂತರ ಕರೆಕ್ಟ್ ಇರಬೇಕು. ಅದನ್ನು ನಾವು ಚೈನ್ ಪಿಚ್ ಅಂತ ಕರಿತೀವಿ. ಏನಂತ ಕರಿತೀವಿ? ಚೈನ್ ಪಿಚ್ ಅಂತ ಕರಿತೀವಿ. ಅದೇ ಈಗ ನಿಮ್ಗೆ ಒಂದು ಕಾಯಿಲ್ನ ನೋಡುವಾಗ ಈ ತರ ಇತ್ತು, ಅವಾಗ ನಿಮ್ಗೆ ಸ್ಲಾಟ್ಗಳಿದ್ವು ಈ ತರ. ನಿಮ್ಮ ಮೋಟರ್ನಾಗ ಏನಿರ್ತವೆ? ಹಿಂಗ್ ಸ್ಲಾಟ್ಗಳಿರ್ತವೆ, ಹೌದಲ್ಲ? ಹಿಂಗೆ ಸ್ಲಾಟ್ಗಳಿರ್ತವೆ. ಈ ಸ್ಲಾಟ್ಗಳಿದ್ದಾಗ ಇಲ್ಲಿ ಪಿಚ್ಗಳ ಸಂಖ್ಯೆ ಬೇರೆ ಬೇರೆ ಬರುತ್ತೆ. 1ರಿಂದ 4, 1ರಿಂದ 6, 1ರಿಂದ 8 ಹಿಂಗ್ ಬರ್ತಾ ಇರ್ತದೆ. ಒಂದು 3 ಪಿಚ್ಚಿನ ಸಂಖ್ಯೆಗಳು ಚೇಂಜ್ ಚೇಂಜ್ ಇದಾವೆ ನೋಡಿ. ಇಲ್ಲಿ ಕಾನ್ಸೆಂಟ್ರಿಕ್ ಪಿಚ್ ಅಂದ್ರೆ ಏನು? ಇಲ್ಲಿ ಆಕಾರ ಮತ್ತು ಗಾತ್ರಗಳು ಬೇರೆ ಬೇರೆ ಆಗಿದಾವೆ ಪಿಚ್ಗಳಲ್ಲಿ, ಹಾಗೆ ಅಂತರ ಕೂಡ ಬೇರೆ ಬೇರೆ ಆಗಿದೆ. ಸೈಜು ಬೇರೆ ಬೇರೆ ಆದ್ರೆ ಅಂತರನೂ ಕೂಡ ಬೇರೆ ಬೇರೆ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ 1ರಿಂದ 4 ನೋಡಿ, ಮಧ್ಯದಲ್ಲಿ ನಮ್ಗೇನಾಗಿದೆ, 2 ಗ್ಯಾಪ್ ಅನ್ನ ಬಿಟ್ಟಿದೆ. ಮತ್ತೆ 1ರಿಂದ 6, ಮತ್ತೆ 1ರಿಂದ 8. ನೀವು ಹಿಂಗ್ ಮಾಡೋದು ಸರ್, ಹೆಂಗೆ ಸರ್ ಒಂದು ನೋಡಿ, ಒಂದು ಕಾಯಿಲನ್ನ ಹಾಕಿದ ತಕ್ಷಣ ಇದು 1 ಅಂತ ಗಮನಿಸುತ್ತೆ, ಇದು 2, ಇದು 3, ಇದು 4. ಅದಕ್ಕೆ ನಾವು 1 to 4 ಅಂತ ಕರಿತೀವಿ. ಎಂತ ಕರಿತೀವಿ? 1 to 4. Sir ಇದ್ರದ್ದು ಹೆಂಗೆ ಸರ್? ಇದು ಒಂದೇ, 1 2 3 4 5 6. ನೋಡಿ ಇದು that is 1 to 6. ಇದೇ ಅಂತ ಕರಿತೀವಿ 1 to 6 ಅಂತ. ಸೊ ಹಾಗೆ ನೆಕ್ಸ್ಟ್ ಹಾಕಿದ್ರಿ ಇದನ್ನು 1 ಅಂತ ಅನ್ಸ್ಕೊಳ್ಳುತ್ತೆ. 1 2 3 4 5 6 7 8. ನೋಡಿ ಇದು 1 to 8. ಈ ತರ ನಾವು ಇದನ್ನ ಕಾನ್ಸೆಂಟ್ರಿಕ್ ಪಿಚ್ ಅನ್ನ ನಾವು ಬರ್ಕೊಂತೀವಿ. ಮೋಟರ್ನೇ ಒಂದ್ ಸೆಟ್ ಕಾಯಿಲ್ ತೆಗಿತಾ ಇದೀವಿ ನಾವು, ಯಾವತ್ತು ಗುಂಪು ವೈಸ್ ಅನ್ನ ಕಟ್ ಮಾಡ್ಕೋಬೇಕಾಗ್ತದೆ.
ಹೆಂಗ್ ಕಟ್ ಮಾಡ್ಕೋಬೇಕಾಗ್ತದೆ? ಗ್ರೂಪ್ ವೈಸ್. ನೋಡಿ, ಈ ತರ ಕಾಯಿಲ್ ಇದ್ರೆ ನಾವ್ ಇಲ್ಲಷ್ಟೇ ಕಟ್ ಮಾಡ್ಬೇಕು. ನಾವ್ ಇಲ್ಲಿ ಕಟ್ ಮಾಡಿದ್ವಿ ಅಂತ ಹಿಡ್ಕೊಳ್ಳಿ, ಇದು ಕೋರು, ಈ ಕೋರಿಗೆ ಕಟ್ ಮಾಡಿದ್ವಿ, ಕಾಯಿಲ್ ಹೊರಗಡೆ ಬಂದಿರುತ್ತೆ, ಕೋರಿಗೆ ಕಟ್ ಮಾಡಿದ್ವಿ ಅಂದಾಗ ನಮ್ಗೆ ಇದಿಷ್ಟು ಭಾಗ ಉಳಿಯುತ್ತೆ. ಆದ್ರೆ ಆ ಕಡೆಯಿಂದ ಎಳೆಯುವಾಗ, ದೊಡ್ಡ ಕಾಯಿಲನ್ನ ಫಸ್ಟ್ ಎಳೆಯುವಾಗ ಎಲ್ಲಿಂದ ಎಲ್ಲಿಗೆ ಬಿಡ್ತು ಹಿಂದ್ಗಡೆಯಿಂದ ಬರೀಬೇಕಾಗ್ತದೆ. ಈಗ ಹಿಂದ್ಗಡೆಯಿಂದ ಬರೆಯುವಾಗ 1ರಿಂದ 8 ಅಂತ ಬರ್ಕೊಳ್ತೀವಿ. ಆಮೇಲೆ 1ರಿಂದ ಏನಂತ ಬರ್ಕೊಂಡು 6 ಅಂತ ಬರೀ, 1ರಿಂದ 4 ಈ ತರ ಬರ್ಕೊಳ್ತೀವಿ. ಬರ್ಕೊಳ್ಳುವಾಗ ಹಿಂದಿಂದ ಮುಂದುವರೆ ಬರ್ಕೊಂಡು. ಸರ್ ಹಾಗಾದ್ರೆ ಈ ಒಂದು ಟೆಕ್ಸ್ಮೋ ಟೈಪಿನ ಪಿಚ್ ಏನಾಗಿರುತ್ತೆ? ಸೊ ಈಗ ನಾವು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ 5 HPಲೂ ಸೇಮ್ ಇರುತ್ತೆ, ಒಂದು 7.5 HPಗೂ ಸೇಮ್ ಇರುತ್ತೆ, 10 HP same ಇರುತ್ತೆ. ಆದರೆ ಮೋಟರ್ಗಳಲ್ಲಿ HP ಜಾಸ್ತಿ ಆದಂಗೆ ನೆನ್ಪಿಡ್ಕೊಳ್ಳಿ, ಮೋಟರ್ನಲ್ಲಿ HP ಜಾಸ್ತಿ ಆದಂಗೆ ಕೋರಿನ ಲೆಂತು ದೊಡ್ಡದಾಗುತ್ತೆ, HP ಕಮ್ಮಿ ಆದಂಗೆ ಕೋರಿನ ಲೆಂತು ಕೂಡ ಕಡಿಮೆ ಆಗ್ತದೆ. ನೆನ್ಪಿಡ್ಕೋಬೇಕಾಗಿರೋ ವಿಷಯ ಏನಪ್ಪಾ ಅಂತಂದ್ರೆ, ವೈಂಡಿಂಗ್ ಮಾಡೋದು ಸೇಮು, 5 HP ಬರಲಿ, 7.5 ಬರಲಿ, 10 HP ಬರಲಿ, 20 HP ಬರಲಿ, 25 HP ಬರಲಿ, 36 ಸ್ಲಾಟ್ ಇದ್ರೆ ಇದು ಇದೇ ತರ ವೈಂಡಿಂಗ್ ಇರ್ತದೆ ಅಂತ ಇದು ನೆನಪು. 36 ಸ್ಲಾಟ್ಗಳಿದ್ರೆ ಇದು ಇದೇ ರೀತಿಯಾಗಿ ವೈಂಡಿಂಗ್ ಇರುತ್ತೆ, ಆದ್ರೆ ಪಿಚ್ ಇದೇ ಇರುತ್ತೆ ಅಂತ ನಾವು ಬರೀತೀವಿ. 1ರಿಂದ 8, 1ರಿಂದ 10, 1ರಿಂದ 12, 1ರಿಂದ 14, 1ರಿಂದ 16, 1ರಿಂದ 18. ಈ 6 ಕಾಯಿಲ್ಗಳು ಹೆಂಗ್ ಬಂದವು ಅನ್ನೋದಕ್ಕೆ ನಾವು ಇದೇ ಟಾಪಿಕ್ ನಲ್ಲಿ ನಾವು ಒಂದು ಕಾಯಿಲ್ ಅನ್ನ ವಿಂಗಡಿಸ್ತೀವಿ. ಪ್ರತಿಯೊಂದು motor ಬಂದಾಗ ಹೆಂಗ್ ಕಾಯಿಲ್ಗಳನ್ನು ನಾವು ಡಿವೈಡ್ ಮಾಡ್ಕೊಂಡ್ವಿ. ಈಗ ನಾವು ಕಾಯಿಲ್ ಸುತ್ತಿದೀವಿ, ಈಗ ಆಲ್ರೆಡಿ ನಾವೇನ್ ಮಾಡಿದೀವಿ, ಕಾಯಿಲನ್ನ ಸುತ್ತಿದೀವಿ. ಆ ಕಾಯಿಲ್ ಸುತ್ಕೋಬೇಕಾದ್ರೆ ಇದು ಹೆಂಗ್ ಹೇಳೋದು ಸರ್, ಯಾಕೆ ಇಷ್ಟೇ ಸುತ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಕಾಯಿಲನ್ನ ವಿಂಗಡಣೆಯನ್ನ ಮಾಡ್ತಾ ಹೋಗ್ತೀವಿ. ಓಕೆನಾ? ಸೊ ಅರ್ಥ ಆಗಿದೆ ಅಲ್ವಾ? ಚೈನ್ ಪಿಚ್ ಅಂದ್ರೆ ಏನು, ಕಾನ್ಸೆಂಟ್ರಿಕ್ ಪಿಚ್. ಇದು ಯಾವ ಪಿಚ್ ಹಾಗಾದ್ರೆ? ಇದು
Concentric.
Concentric pitch. ಯಾವ ಪಿಚ್ ರೀ ಗೊತ್ತಾಗಿದೆ ಅಲ್ವಾ?
ಹಾಂ ಸರ್.
ಯಾವ ಪಿಚ್ ಇದೆ ಇದು?
ಕಾನ್ಸಂಟ್ರಿಕ್ಸ್.
ಕಾನ್ಸೆಂಟ್ರಿಕ್ ಪಿಚ್. ನೆನ್ಪಿಟ್ಕೊಳ್ಳಿ, ಏನ್ ಮಾಡಿ ನೆನ್ಪಿಟ್ಕೋಬೇಕಾಗಿರುವಂತ ವಿಷಯ ಅರ್ಥ ಆಗ್ತಿದೆ. ಸೊ ಚೈನ್ ಪಿಚ್ ಅಂದ್ರೆ ಏನು? ಕಾಯಿಲಿನ ಆಕಾರ ಮತ್ತು ಗಾತ್ರಗಳು ಒಂದೇ ಆಗಿರ್ತವೆ. ಬರ್ಕೊಂಡ್ರೆ ಇದು okay. So number of pitch ಏನ್ ಗೊತ್ತಾಯ್ತು ನಮ್ಗೆ? ಕಾನ್ಸೆಂಟ್ರಿಕ್. ವೈಂಡಿಂಗ್ ಮಾಡುವ ಮೆಥಡ್ಗಳು ಬೇರೆ. ಮತ್ತೆ ಸರ್ ಕಾನ್ಸೆಂಟ್ರಿಕ್ ಪಿಚ್ ಐತೆ, ಅಪೋಸಿಟ್ ಕೂರಿಸ್ಬೋದು, ಚೈನ್ ಕೂರಿಸ್ಬೋದು, ಮಾಡುವ ಮೆಥಡ್ ಎರಡು. ಅವರು ಒಂದೇ ಮೆಥಡ್ ಅಲ್ಲಿ ವೈಂಡಿಂಗ್ ಮಾಡಲ್ಲ, ಬೇರೆ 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 ರೀತಿಯ ವೈಂಡಿಂಗ್ ಮೆಥಡ್ ಮಾಡ್ತಾರೆ. ನೆನಪಾಗ್ತದಲ್ವಾ? ವೈಂಡಿಂಗ್ ಇವತ್ತು ನಾನು ಒಂಥರ ವೈಂಡಿಂಗ್ ಮಾಡಿರ್ಬೋದು, ಇನ್ನೊಬ್ಬ ಇನ್ನೊಂದ್ ತರ ಅಂದ್ರೆ, ಆದರೆ ಪಿಚ್ಗಳು ಸಮ, ಆದರೆ ವೈಂಡಿಂಗ್ ಮಾಡುವ ರೀತಿ ಎರಡು. ಏನಂತ ಕರಿತೀವಿ? ವಿಧಾನ ಅಂತ ನಾವು ಕರಿತೀವಿ. ಏನಂತ ಕರಿತೀವಿ? ವಿಧಾನ ಅಥವಾ ಮೆಥಡ್ಸ್ ಏನಂತ ಕರಿತೀವಿ? ಬೇರೆ. ಒಂದು ಅಪೋಸಿಟ್ ಮೆಥಡ್ ಅಲ್ಲಿ ಮಾಡ್ತಾರೆ, ಇನ್ ಕೆಲವರು ಏನ್ ಮಾಡ್ತಾರೆ, ಚೈನ್ ಮೆಥಡ್ ಅಲ್ಲಿ ಮಾಡ್ತಾರೆ. ವೈಂಡಿಂಗ್ ಮಾಡೋದು ಎರಡು ಮೆಥಡ್ ಅಲ್ಲಿ. ಆದ್ರೆ ಕೆಲವೊಂದು ಮೋಟರ್ಗಳು ಇದೇ ತರ ಮೆಥಡ್ ಅಲ್ಲಿ ಮಾಡಬೇಕು ಅಂತ ಇರುತ್ತೆ.
ಅದೇ ಮೆಥಡಲ್ಲಿ ಮಾಡಬೇಕು. ಅರ್ಥ ಆಗ್ತದೆ? ಕೆಲವೊಂದು ಪಾಸಿಬಿಲಿಟೀಸ್ ಬೇರೆ, ಕೆಲವೊಂದು ಮೋಟರ್ಗಳಲ್ಲಿ ವೈಂಡಿಂಗ್ ಮಾಡುವ ಪಾಸಿಬಿಲಿಟೀಸ್ ಬೇರೆ ಬೇರೆ ಆಗುತ್ತೆ. ಇದು ನೆನಪು. ಸೊ ಪಿಚ್ ಗೊತ್ತಾಯ್ತು ನಮಗೆ. ನೆಕ್ಸ್ಟ್ ಮೋರ್ ಇಂಪಾರ್ಟೆಂಟ್ ಏನು, ಕಾಯಿಲ್ನ ವೆಯ್ಟ್ ಅನ್ನ ತೆಗೆದುಕೊಳ್ಳೋದು ಅಥವಾ ಅದರ ತೂಕವನ್ನು ತಗೊಳ್ಳೋದು. ಒಂದು ಗುಂಪು ಈ 1 to 6, 1 to 10, 1 to 12, 1 to 14, 1 to 16, 1 to 18 coil ತೆಗೆದ ಮೇಲೆ ಆ ಒಂದು 6 ಕಾಯಿಲಿನ ಏನ್ ಹೇಳಿ, 6 ಕಾಯಿಲ್ನ ತೂಕ ಮಾಡಬೇಕು. ಏನ್ ಮಾಡಬೇಕು? 6 ಕಾಯಿಲ್ ಸೆಟ್ ತೆಗೆದ ಮೇಲೆ ಅದನ್ನ ತೂಕ ಮಾಡಬೇಕು, ಅದನ್ನ ಬರಿಬೇಕಾಗ್ತದೆ. ಅದು 1 kg ಇರ್ಬೋದು ಅಥವಾ 900 ಗ್ರಾಮ್, ಎಕ್ಸಾಂಪಲ್ ಬರೀತಾ ಇರೋದು, ಅದು 900 ಗ್ರಾಮ್ ಇರ್ಬೋದು. ಅರ್ಥ ಆಯ್ತಲ್ಲ? ಅದು 990 ಗ್ರಾಮ್ ಇರ್ಬೋದು. ಇದನ್ನ ಎಷ್ಟು ಗ್ರೂಪ್ ಅನ್ನ ತೆಗಿತೀರಿ, ಮಲ್ಟಿಪ್ಲೈ ಬೈ 6. ಇರೋದು 6 ಗುಂಪುಗಳು, ಎಷ್ಟು ಮಲ್ಟಿಪ್ಲೈ ಬೈ 6 ಮಾಡಿದಾಗ ನಿಮಗೆ ಇದರಲ್ಲಿ ಒಟ್ಟು ಎಷ್ಟು kg ಇದೆ ಅನ್ನೋದನ್ನ ನೋಡಿ ನೀವೇನ್ ಹೇಳ್ಬೋದು, ಕಸ್ಟಮರ್ಗಳಿಗೆ ಇದ್ರದ್ದು ಇಷ್ಟು ರೇಟ್ ಆಗುತ್ತೆ ಅಂತ ಹೇಳ್ಬೋದು. ಅರ್ಥ ಆಗ್ತಲ್ವಾ? ಸೊ ನಿಮಗೆ ಹೊಸ ರೇಟಿನ ರೇಟ್ ಗೊತ್ತಿರ್ಬೇಕು, ವೈರಿನ ರೇಟ್ಗಳು ಗೊತ್ತು. ನೆಕ್ಸ್ಟ್ ಏನಪ್ಪ ಇಂಪಾರ್ಟೆಂಟ್, ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು, ಇದು ನಾಲ್ಕನೇದು, ಐದನೇದು, it is very important. ಐದನೇದೇನು, ಕಾಯಿಲಿನ ಲೆಂತ್ ಗೊತ್ತಿರಬೇಕು. ಏನ್ ಹೇಳಿ, ಕಾಯಿಲ್ನ ಲೆಂತ್ಗಳು ಗೊತ್ತಾಗಿರ್ಬೇಕೀಗ, ವೆರಿ ಇಂಪಾರ್ಟೆಂಟ್. ಬಹಳ ಜನ ಮಿಸ್ಟೇಕ್ ಮಾಡೋದೆಲ್ಲಿ, ಸ್ಲಾಟ್ ಬರೀತಾರೆ, ಕಾಯಿಲ್ ಬರೀತಾರೆ, ಪಿಚ್ ಬರೀತಾರೆ, ನೆಕ್ಸ್ಟ್ ಹೋಗ್ತಾರೆ, ಗೇಜ್ ಬರೀತಾರೆ, ಟರ್ನ್ಸ್ ಬರ್ದ್ ಬಿಡ್ತಾರೆ. ಆದ್ರೆ ಒರಿಜಿನಾಲಿಟಿನ ಮಿಸ್ ಮಾಡ್ಬಿಡ್ತಾರೆ. ಮೋಟ್ರಿನ ಏನ್ ಮಾಡ್ತಾರೆ, ಒರಿಜಿನಾಲಿಟಿ ಮಿಸ್ ಹೆಂಗಾಗೋದು ಸರ್? ಅವರು ವೆಯ್ಟ್ ಬರೆಯಲ್ಲ ಒಂದು, ಎರಡನೇದು ಕಾಯಿಲಿನ ಲೆಂತ್ ಅನ್ನ ಬರೆಯಲ್ಲ, ಅಷ್ಟೇ ಲೆಂತಿನ ವೈಂಡಿಂಗ್ ಅನ್ನ ಮಾಡಲ್ಲ. ಕಂಪನಿ ಅವ್ರದ್ದು ಯಾವ ರೀತಿ ಲೆಂತ್ ಇರುತ್ತೋ ಅದನ್ನ ಬರೆಯಲ್ಲ. ಅದಕ್ಕೆ ನಿಮ್ಗೆ ಏನ್ ಬೇಕು, ಈ ಒಂದು 1 to 8 wire ಬಂದಿದೆ, ಯಾವ ತರ ಇದೆ ನೋಡಿ, ಈ ತರ ಇದೆ ಕಾಯಿಲ್. ಅದನ್ನ ನಾವು ಕಟ್ ಮಾಡಿದೀವಿ. ಕಟ್ ಮಾಡಿದ್ಮೇಲೆ ಅದೇನ್ ಮಾಡ್ಬೇಕಪ್ಪ, ಉದ್ದ ಮಾಡ್ಬೇಕು. ಏನ್ ಮಾಡ್ಬೇಕು, ಬಡಿಬೇಕು, ವೈರ್ನ ಬಡದು ಉದ್ದ ಮಾಡ್ಬೇಕು. ಉದ್ದ ಮಾಡಿದಾಗ ಇದ್ರದ್ದು ಎಷ್ಟು, 18 ಇಂಚ್ ಬಂತು. ಇಂಚಲ್ಲಿ ಬರಿಬೇಕು. ಫಸ್ಟ್ನೇ ಕಾಯಿಲ್ ಎಷ್ಟಿತ್ತಪ್ಪ, ನೀವು ಹಿಂಗ್ ಬರ್ಕೋ, ನಿಮ್ಗೆ ಗೊತ್ತಾಗ್ಲಿಲ್ಲಪ್ಪ ಅಂತಂದ್ರೆ ಹೆಂಗ್ ಬರಿಬೇಕು, ಫಸ್ಟು ಎಷ್ಟು 18 ಇಂಚು, ಸೆಕೆಂಡು ಎಷ್ಟು 19.5 ಇಂಚು, ಎಷ್ಟು 19.5 ಇಂಚು, ಮೂರನೇದು ಥರ್ಡ್ ಹೌದಲ್ವಾ ಎಷ್ಟು ಇಂಚು ಬರುತ್ತೆ. ಹಿಂಗೆ ನೀವು ಲೆಂತ್ಗಳನ್ನ ಬರೀಬೇಕು ಎಕ್ಸೆಟ್ರಾ.
ನಾವು ಬರ್ದಿದ್ದೆ ಆದ್ರೆ ನಿಮ್ಮ ಬಾಬಿನ್ ಕರೆಕ್ಟ್ ಇದೆಯಾ ಅಂತ ಮುಂದೆ ನೋಡ್ಕೋಬೇಕಾಗ್ತದೆ. ಆಮೇಲೆ ಒಂದು ಗ್ರೂಪ್ ಸುತ್ತಿದ ಮೇಲೆ ಕಾಯಿಲನ್ನ ಮತ್ತೆ ಹೊಸ ತಂದು ಕಾಯಿಲನ್ನ ಸುತ್ತಿದ ಮೇಲೆ ನೀವೇನ್ ಮಾಡ್ಬೇಕಾಗ್ತದೆ, ಮತ್ತು ಅಷ್ಟೇ ವೆಯ್ಟ್ ಬಂತ ನೋಡ್ಬೇಕಾಗ್ತದೆ. ಸರ್ ವೆಯ್ಟ್ ಜಾಸ್ತಿ ಇತ್ತು ತೊಂದರೆ ಇಲ್ಲ, ಆದ್ರೆ ವೆಯ್ಟ್ ಕಡಿಮೆ ಆಗ್ಬಾರ್ದು, ಇದು ನೆನಪು. ಮೋಟರ್ನ ರೀವೈಂಡಿಂಗ್ ಮಾಡ್ಬೇಕಾದ್ರೆ ಕಾಯಿಲಿನ ವೆಯ್ಟ್ 5 ಗ್ರಾಮು, 10 ಗ್ರಾಮು, 20 ಗ್ರಾಮು ಜಾಸ್ತಿ ಆದ್ರೆ ತೊಂದರೆ ಇಲ್ಲ, ಆದ್ರೆ ಕಡಿಮೆ ಆಗ್ಬಾರ್ದು. ಏನಾಗ್ಬಾರ್ದು?
ಕಡಿಮೆ.
ಕಡಿಮೆ ಆಯ್ತು ಅಂದ್ರೆ ಏನಾಗುತ್ತೆ, ಅದಕ್ಕೆ ಮೋಟರ್ಗೆ ವ್ಯತ್ಯಾಸ ಆಗ್ತದೆ, ಎಫಿಷಿಯನ್ಸಿಯಲ್ಲಿ ವ್ಯತ್ಯಾಸ ಆಗುತ್ತೆ. ನಾವು ಮನುಷ್ಯನ ರೀತಿಯೆಲ್ಲ ಹೇಳೋದಲ್ಲ, ಇದು ಮೆಕ್ಯಾನಿಕಲ್ ಆಗಿರೋದು ಅಥವಾ electrical ಆಗಿರೋದ್ರಿಂದ ಅದ್ರ ಕೆಲಸ ಮಾಡೋದು ಕಡಿಮೆ ಆಗ್ತದೆ. ಸೊ ಹಾಗಾಗಿ ಇದನ್ನ ಲೆಂತ್ಗಳನ್ನ ಬರಿಬೇಕು, ಮಸ್ಟ್ ಅಂಡ್ should ಆಗಿ ಬರೀಬೇಕು. ಓಕೆ, ಆರನೇದಾಗಿ ಏನು ವಿಷಯ ಅಂತ ಅಂದ್ರೆ ಏನ್ ಹೇಳಿ, ಆರನೇದಾಗಿ ಎಷ್ಟು ಅಂದ್ರೆ ಗೇಜು. ಏನ್ ಹೇಳಿ ಗೇಜು, ಎಷ್ಟು ಗೇಜ್ ಇದೆ ನಾವು ಅದನ್ನ SWG ಅಂತ ಕರಿತೀವಿ. SWG ಅಂದ್ರೆ ಏನಪ್ಪಾ? Standard wire gauge. ಏನ್ ಹೇಳಿ? Standard wire gauge. Standard wire gauge. ಎಷ್ಟು ಅದರ ಗೇಜ್ ದಪ್ಪ ಇದೆ, ಸಿಂಗಲ್ ಆಗಿದಾವೋ, ಡಬಲ್ ಇತ್ತೋ, ಮೂರ್ ಮೂರ್ ಕಾಯಿಲ್ ಸೇರ್ಕೊಂಡು ಸುತ್ತಿದ್ರು ನೋಡಿ. ಈಗ ನೀವು ಇದು ಹೊರಗಡೆ ಟರ್ಮಿನಲ್ಸ್ ಗಳು ಬಂದಿರ್ತಾವ, ಹೌದಲ್ವಾ? ಹೊರಗಡೆ ಟರ್ಮಿನಲ್ಸ್ ಬಂತಾವ, ಸ್ಲೀವ್ ಹಾಕಿರ್ತೀವಿ. ನಾವೇನ್ ಹಾಕಿರ್ತೀವಿ? ಸ್ಲೀವ್ ಹಾಕಿರ್ತೀವಿ ಹಿಂಗ, ಹೌದಲ್ಲ? ಇದ್ರಾಗ ಸಿಂಗಲ್ ಬಂದತ್ತೋ ಡಬಲ್ ಬಂದತ್ತೋ ಅಂತ ನೋಡ್ಕೋಬೇಕು. ಈಗ ನಮ್ಮಲ್ಲಿ ಮೋಟರ್ಗೆ ಸಿಂಗಲ್ ಲೀಡ್ ಬರುತ್ತೆ, ಅದಕ್ಕೆ ನಾವು ಏನಂತ ಕರಿತೀವಿ? ಸಿಂಗಲ್ ಲೀಡ್ ಇದ್ರೆ ಸಿಂಗಲ್ ಲೀಡ್ ಅಂತ ಕರಿತೀವಿ. ಏನಂತ ಕರಿತೀವಿ? ಸಿಂಗಲ್ ಲೀಡ್ ಇದ್ರೆ ಸಿಂಗಲ್ ಲೀಡ್ ಅಂತ ಕರಿತೀವಿ, ಡಬಲ್ ಲೀಡ್ ಇದ್ರೆ ಡಬಲ್ ಲೀಡ್ ಅಂತ ಕರಿತೀವಿ. ಬರಿ ಸಿಂಗಲ್ ಲೀಡ್ ಇದ್ರೆ ನೀವು ಇಲ್ಲಿ ಬರಿಬೇಕಾಗುತ್ತೆ 18 SWG ಮೋಟರ್ನಾಗೆ. ಇದು ಎಕ್ಸಾಂಪಲ್ ಹೇಳ್ತಿರೋದು ನಾವು. ಯಾವುದೇ motor ಬಂದ್ರೆ ಸಿಂಗಲ್ ಲೀಡ್ ಇದ್ರೆ ಸಿಂಗಲ್ ಲೀಡ್ ಅಂತ ಬರೀರಿ, ಡಬಲ್ ಲೀಡ್ ಇದ್ರೆ ಡಬಲ್ ಲೀಡ್ ಅಂತ ಬರೀರಿ. ಡಬಲ್ ಲೀಡ್ ಅಂದ್ರೆ ಏನು? ಎರಡು ವೈರನ್ನ ಸೇರಿಸಿ ತಗೊಂಡಿರ್ತೀವಿ ನೋಡಿ. ಒಂದು ಬಾಬಿನ್ನಿಗೆ ನಾವೇನ್ ಮಾಡ್ತೀವಿ, ಒಂದು ಬಾಬಿನ್ ಇದೆ, ಸೊ ಬಾಬಿನ್ನಿಗೆ ವೈರನ್ನ ಸುತ್ಕೊಂಡ್ ಬಂದಿರ್ತೀವಿ. ಡಬಲ್ ಇದ್ರೆ ಡಬಲ್ ಲೀಡ್ ವೈರನ್ನ ಸುತ್ಕೊಂಡ್ ಬರ್ಬೇಕು. ಉದಾಹರಣೆಗೆ 18.5 ಪ್ಲಸ್ 18.5 ಇತ್ತು ಅಂತ ಹಿಡ್ಕೊಳ್ಳಿ, ಡಬಲ್ ಲೀಡ್ ವೈರ್ ಬಂದಿತ್ತು ಅಂತ. ಉದಾಹರಣೆ 6 kg ಇತ್ತು ಅಂತ ಹಿಡ್ಕೊಳ್ಳಿ. ಏನಿತ್ತು? 6 kg wire ಇತ್ತು. ಅವಾಗ 3 kg ಒಂದು ಬಂಡ್ಲು ತಗೋಬೇಕು. ಏನ್ ಹೇಳಿ? 3 kg ಒಂದು ಟೈರ್ ತಗೋಬೇಕಾಗ್ತದೆ, 3 kg ಒಂದು ಟೈರ್ ತಗೋಬೇಕಾಗ್ತದೆ, ಹೌದಲ್ಲ? ಬಾಬಿನ್ ನಾನು ಹೇಳ್ತಾ ಇರೋದು. ಇವೆರಡನ್ನು ಸೇರಿಸಿ ಹೊಡಿಬೇಕಾಗ್ತದೆ. ಅವಾಗ ಡಬಲ್ ಲೀಡ್ ಇದ್ರೆ ಎರಡನ್ನು ಸೇರಿಸಿ ಸಿಂಗಲ್ ಲೀಡ್ ಮಾಡ್ಕೋಬೇಕು. ಅರ್ಥ ಆಗ್ತಿಲ್ಲ? ಗೊತ್ತಾಗ್ತಿದೆ ಇದು. ಸಿಂಗಲ್ ಲೀಡ್ ಇದ್ರೆ ಸಿಂಗಲ್ 6 kg ಒಂದು ಬಾಬಿನ್ ತಂದಿದ್ದೀವಿ ನಾವು, ಅದೇ ತರ ನಾವು ಸುತ್ಕೋಬೇಕಾಗ್ತದೆ. ಅದೇ 3 ಲೀಡ್ ಇದ್ರೆ ಸರ್ ಬರುತ್ತಾ? ಎಸ್ ಬರುತ್ತೆ ಸರ್. 5 HP ಅಲ್ಲಿ ಬರ್ಲಿಲ್ಲ, 7 HP ಅಲ್ಲಿ ಬರ್ಬೋದು, 10 HP ಅಲ್ಲಿ ಬರ್ಬೋದು, 12 HP ಬರ್ಬೋದು, 15 HP ಬರ್ಬೋದು, 20 HP ಬರ್ಬೋದು, 25 HP ಬರ್ಬೋದು. 5-5 ಲೀಡ್ ಇರುತ್ತೆ, 6-6 ಲೀಡ್ ಇರುತ್ತೆ. ಅವನಷ್ಟು ಸೇರಿಸಿ ಹೊಡಿಬೇಕಾಗ್ತದೆ. ಏನ್ ಮಾಡಬೇಕಾಗ್ತದೆ? ಅದನ್ನ ಎಲ್ಲಿ ಸರ್ ನಾವು ಗಮನಿಸ್ಕೋಬೇಕು? ಯಾವಾಗ ನಾವು ಭಾರಿ ಇಂಪಾರ್ಟೆಂಟ್ ಇದು ವಿಷಯ, ಯಾವಾಗ ನಾವು motor ಬಿಸ್ತಿರ್ತೀವಿ ಟರ್ಮಿನಲ್ ಪ್ಲೇಟ್ನಲ್ಲಿ ನೋಡ್ಕೋಬೇಕು. ಎಲ್ಲಿ ನೋಡ್ಕೋಬೇಕ? ಟರ್ಮಿನಲ್ ಪ್ಲೇಟ್ನಾಗ ಡಬಲ್ ಡಬಲ್ ಲೀಡ್ ಅದಾವ, ಸಿಂಗಲ್ ಲೀಡ್ ಐತಾವ. ಟರ್ಮಿನಲ್ ಪ್ಲೇಟ್ ಕಟ್ ಮಾಡ್ತೀವಲ್ಲ, ಟರ್ಮಿನಲ್ ಪ್ಲೇಟ್ ಕಟ್ ಮಾಡಿದಾಗ ನಮಗೆ ಅದಕ್ಕೆ ಬಂದು ವೈರ್ ಜಾಯಿಂಟ್ ಆಗಿರ್ತಾವ, ಹೌದಲ್ಲ? ವೈರ್ಗಳು ಒಂದು ಜಾಯಿಂಟ್ಸ್ ಆಗಿರ್ತವೆ, ಅದರಿಂದ ಕೇಬಲ್ ಕೊಟ್ಟಿರ್ತೀವಿ ನಾವು. ಆ ಏನ್ ಬಂದಿದ್ರೆ ಕಾಯಿಲ್ ಎಳಿಬೇಕಾದ್ರೆ ಇದ್ರಾಗ ಡಬಲ್ ಡಬಲ್ ಸೇರ್ಕೊಂಡ್ ಬಂದಿರ್ತಾವ, 18.5 19 ಇರ್ಬೋದು.